ಗೆಳೆಯರೇ, ಪ್ರತಿನಿತ್ಯದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಕರ್ನಾಟಕದ ವಿವಿಧ ಭಾಗಗಳ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಶಿವಮೊಗ್ಗದಲ್ಲಿ ಇಂದು ರಾಶಿ ಅಡಿಕೆ ಬೆಲೆ 57,501 ರೂಪಾಯಿ. ಶಿರಸಿಯಲ್ಲಿ ರಾಶಿ ಅಡಿಕೆ ಬೆಲೆ 46,299 ರೂಪಾಯಿ. ಸಿದ್ದಾಪುರದಲ್ಲಿ ಇಂದು ರಾಶಿ ಅಡಿಕೆ ಬೆಲೆ 46,899 ರೂಪಾಯಿ. ಶಿವಮೊಗ್ಗದಲ್ಲಿ ಇಂದು ಬೆಟ್ಟೆ ಅಡಿಕೆ ಬೆಲೆ 59,809 ರೂಪಾಯಿ ಆಗಿದೆ. ಶಿವಮೊಗ್ಗದಲ್ಲಿ ಇಂದು ಗೊರಬಲು ಅಡಿಕೆ ಬೆಲೆ 30,119 ರೂಪಾಯಿ. ಶಿವಮೊಗ್ಗದಲ್ಲಿ ಇಂದು ಸರಕು ಅಡಿಕೆ ಬೆಲೆ 86,710 ರೂಪಾಯಿ. ಯಲ್ಲಾಪುರದಲ್ಲಿ ಇಂದು ರಾಶಿ ಅಡಿಕೆ ಬೆಲೆ 56,111 ರೂಪಾಯಿ ಆಗಿದೆ. ಚನ್ನಗಿರಿಯಲ್ಲಿ ರಾಶಿ ಅಡಿಕೆ ಬೆಲೆ 57,500 ರೂಪಾಯಿ. ಸಾಗರದಲ್ಲಿ ಇಂದು ರಾಶಿ ಅಡಿಕೆ ಬೆಲೆ 57,099 ರೂಪಾಯಿ. ಸಿದ್ದಾಪುರದಲ್ಲಿ ಇಂದು ಕೆಂಪು ಗೋಟು ಅಡಿಕೆ ಬೆಲೆ 21,900 ರೂಪಾಯಿ. ಶಿರಸಿಯಲ್ಲಿ ಕೆಂಪು ಗೋಟು ಅಡಿಕೆ ಬೆಲೆ 21,000 ರೂಪಾಯಿ ಆಗಿದೆ. ಯಲ್ಲಾಪುರದಲ್ಲಿ ಇಂದು ಕೆಂಪು ಗೋಟು ಅಡಿಕೆ ಬೆಲೆ 22,999 ರೂಪಾಯಿ ಆಗಿದೆ. ಸಾಗರದಲ್ಲಿ ಕೆಂಪು ಗೋಟು ಅಡಿಕೆ ಬೆಲೆ 28,009 ರೂಪಾಯಿ. ಸಿದ್ದಾಪುರದಲ್ಲಿ ಇಂದು ಬಿಳಿ ಗೋಟು ಅಡಿಕೆ ಬೆಲೆ 30,900 ರೂಪಾಯಿ. ಶಿರಸಿಯಲ್ಲಿ ಬಿಳಿ ಗೋಟು ಅಡಿಕೆ ಬೆಲೆ 33,399 ರೂಪಾಯಿ. ಯಲ್ಲಾಪುರದಲ್ಲಿ ಬಿಳಿ ಗೋಟು ಅಡಿಕೆ ಬೆಲೆ 30,215 ರೂಪಾಯಿ ಆಗಿದೆ. ಸಾಗರದಲ್ಲಿ ಇಂದು ಬಿಳಿ ಗೋಟು ಅಡಿಕೆ ಬೆಲೆ 24,899 ರೂಪಾಯಿ ಆಗಿದೆ. ಸಿದ್ದಾಪುರದಲ್ಲಿ ಚಾಲಿ ಅಡಿಕೆ ಬೆಲೆ 40,399 ರೂಪಾಯಿ. ಶಿರಸಿಯಲ್ಲಿ ಚಾಲಿ ಅಡಿಕೆ ಬೆಲೆ 42,612 ರೂಪಾಯಿ ಆಗಿದೆ. ಯಲ್ಲಾಪುರದಲ್ಲಿ ಇಂದು ಚಾಲಿ ಅಡಿಕೆ ಬೆಲೆ 42,169 ರೂಪಾಯಿ. ಸಾಗರದಲ್ಲಿ ಇಂದು ಚಾಲಿ ಅಡಿಕೆ ಬೆಲೆ 36,336 ರೂಪಾಯಿ.
ಸಾಗರದಲ್ಲಿ ಇಂದು ಸಿಪ್ಪೆಗೋಟು ಅಡಿಕೆ ಬೆಲೆ 19,599 ರೂಪಾಯಿ ಆಗಿದೆ. ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ. ತಿಪಟೂರಲ್ಲಿ ಇಂದು ಕೊಬ್ಬರಿಯ ಮಾರ್ಕೆಟ್ ಬೆಲೆ 27,052 ರೂಪಾಯಿ ಆಗಿದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.